ಹಾಯ್ ಎಲ್ಲರಿಗೂ, kavitri Devi Kannada vlogs ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಎಲ್ಲರಿಗೂ. ಸಂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. ಎಳ್ಳು ಬೆಲ್ಲ ತಿಂದು ಖುಷಿಯಾಗಿರಿ ಫ್ರೆಂಡ್ಸ್. ಇವತ್ತೇನು ಅಂದರೆ ನಾನು ಸಂಕ್ರಾಂತಿ ಸ್ಪೆಷಲ್ ನಮ್ಮ ಮನೇಲಿ ಅಡುಗೆ ಮಾಡಿದ್ವಿ, ಅದನ್ನು ತೋರ್ಸೋಕಂತೆ ಈ ವಿಡಿಯೋ ಮಾಡಿದ್ದೀನಿ ನೋಡಿ. ಬನ್ನಿ ಇವಾಗ ಏನೇನು ಮಾಡಿದ್ದೀವಿ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ನಿಮ್ಮನೇಲಿ ಏನು ಮಾಡಿದ್ದೀರಾ, ಏನು ಸ್ಪೆಷಲ್ಲಾಗಿ ಇದೆ ಅಂತ ಒಂದು ಕಮೆಂಟ್ ಹಾಕಿರಿ ನೋಡಿ. ನಾನು ಸಜ್ಜಿ ರೊಟ್ಟಿ ಅಂತ ಮಾಡ್ತೀವಿ ನಮ್ಮ ಕಡೆ. ಇದಕ್ಕೆ ಎಳ್ಳು ಹಚ್ಚಿ ರೊಟ್ಟಿ ಮಾಡೋದು. ಜೋಳದ ರೊಟ್ಟಿ ಹೇಗೆ ಮಾಡ್ತೀವೋ ಅದೇ ಥರನೇ ಇದನ್ನು ಸಜ್ಜಿ ಸಜ್ಜಿ ರೊಟ್ಟಿ ಮಾಡೋದು. ಸಜ್ಜಿ ಅಂತ ಸಿಗುತ್ತೆ, ಅದರಿಂದ ರೊಟ್ಟಿ ಮಾಡೋದು ನೋಡಿ. ಅದಕ್ಕೆ ನಾವು ಇಲ್ಲಿ ಭರ್ತಾ ಅಂತ ಒಂದು ಪಲ್ಯ ಮಾಡಿದ್ವಿ. ಇದು ಯಾವ ಥರ ಅಂದರೆ ಹಸಿ ಬದನೆಕಾಯಿ ಬದನೆಕಾಯಿ ಟೊಮೆಟೊಕಾಯಿ, ಹಸಿ ಟೊಮೆಟೊಕಾಯಿ ಇರುತ್ತಲ್ವ, ಅದನ್ನು ಬೇಯಿಸಿ ಈರುಳ್ಳಿ ಸೊಪ್ಪು, ಆಮೇಲೆ ಮೆಂತ್ಯ ಸೊಪ್ಪು, ಶೇಂಗಾ ಪುಡಿ ಎಲ್ಲ ಹಾಕಿ ಅದನ್ನು ಒಂದು ಚಟ್ನಿ ಥರ ಮಾಡೋದು ನೋಡಿ. ನಾನು ಬದನೆಕಾಯಿ ಪಲ್ಯ ಕೂಡ ಮಾಡಿದ್ವಿ. ಮತ್ತು ಇಲ್ಲಿ ನಾವು ಶೇಂಗಾದ ಹೋಳಿಗೆ ಮಾಡಿದ್ವಿ ನೋಡಿ. ಹಬ್ಬದ ಸ್ಪೆಷಲ್ ಇದು, ಸಂಕ್ರಾಂತಿ ಹಬ್ಬದ ಸ್ಪೆಷಲ್ ಶೇಂಗಾದ ಹೋಳಿಗೆ. ತುಂಬ ಹೋಳಿಗೆ ಅಂದರೆ ಒಂದು ಎರಡು ದಿನ ಹಿಂದೆ ನಾವು ಶೇಂಗಾದ ಹೋಳಿಗೆ ಮಾಡಿಟ್ಟಿರ್ತೀವಿ. ಬಟ್ ಹಬ್ಬದ ದಿನ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಆವಾಗ ಮಾಡಿದ ತಕ್ಷಣ ಇದು ತಿನ್ನೋಕ್ಕೆ ಅಷ್ಟೊಂದು ಸರಿ ಇರಲ್ಲ, ಯಾಕಂದರೆ ತುಂಬ ಮೆತ್ತಗಿರುತ್ತಲ್ವ, ಸ್ವಲ್ಪ ಗಟ್ಟಿಯಾಗಿದ್ದರೆ ತುಂಬ ಚೆನ್ನಾಗಿರುತ್ತೆ ಶೇಂಗಾದ ಹೋಳಿಗೆ ತಿನ್ನೋಕ್ಕೆ. ಬನ್ನಿ ಇಲ್ಲಿ ನಾವು ಪುದೀನ ರೈಸ್ ಮಾಡಿದ್ದೀವಿ ನೋಡಿ ಫ್ರೆಂಡ್ಸ್. ಇಷ್ಟೆಲ್ಲ ನಾವು ತೊಗೊಂಡು ಒಂದು ನದಿಗೆ ಸ್ನಾನ ಮಾಡೋಕ್ಕೆ ಹೋಗ್ತಾಯಿದ್ದೀವಿ. ಅಲ್ಲಿ ನಾವು ಎಳ್ಳು ಪುಡಿನ ಅರಿಶಿನ ಕುಟ್ಟಿ ಹಚ್ಕೊಂಡು ಸ್ನಾನ ಮಾಡೋದು. ಆಮೇಲೆ ಸ್ವಲ್ಪ ಸ್ನ್ಯಾಕ್ಸ್ ಥರ ನಾನು ಮಂಡಕ್ಕಿ ಒಗ್ಗರಣೆ ಮಾಡಿದ್ದೀನಿ, ಅದು ಕೂಡ ಅದು ಕೂಡ ತೊಗೊಂಡು ಹೋಗ್ತಾಯಿದ್ವಿ. ಇಷ್ಟೆಲ್ಲ ಅಡುಗೆ ಮಾಡಿ ನಾವು ನದಿಗೆ ಹೋಗಿ ಇದನ್ನೆಲ್ಲ ನಾವು ಅಲ್ಲೇ ಊಟ ಮಾಡಿ ಬರೋದು ತುಂಬ ಚೆನ್ನಾಗಿರುತ್ತೆ ನೋಡಿ ಫ್ರೆಂಡ್ಸ್. ನೀವೆಲ್ಲ ನನ್ನ ಅಡುಗೆ ಇಷ್ಟ ಆದರೆ ಒಂದು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಮ್ಮನೆ ಹಬ್ಬ ಇಷ್ಟೇ ನೋಡಿ, ತುಂಬ ಸಿಂಪಲ್ಲಾಗಿ ಮಾಡ್ತಾಯಿದ್ವಿ ಸಂಕ್ರಾಂತಿ ಹಬ್ಬ. Thank you friends, bye ಎಲ್ಲರಿಗೂ.